ಹಾಯ್ ಎವ್ರಿವನ್, ಇವತ್ತು ನಾನು ಮೀಶೋದಿಂದ ಡ್ರೆಸ್ಸಸ್ ತರಿಸಿದ್ದೀನಿ. ಹೇಗಿದೆ ಅಂತ ರಿವ್ಯೂ ಮಾಡ್ತೀನಿ ಬನ್ನಿ. ನಾನೊಂದು ಕುರ್ತಿ ತರಿಸಿದ್ದೀನಿ. ಇದು ಬಟ್ಟೆ ಕ್ವಾಲಿಟಿ ಕಾಟನ್. ಇದು ನನಗೇನು ಹಿಡಿಸ್ತಿದ್ದು, ನಾನು ಕೊಟ್ಟಿರೋ ಪ್ರೈಸ್ಗೂ ವರ್ತ್ ಇದೆ ಇದು ಟಾಪ್ ಮಾತ್ರ. 245 ರುಪೀಸ್ಗೆ ಇಷ್ಟು ಚೆನ್ನಾಗಿರೋ ಟಾಪ್ ಸಿಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಮೀಶೋದಲ್ಲಿ ನೋಡಿದ್ಮೇಲೆ ಸರ್ಚ್ ಮಾಡಬೇಕಾದ್ರೆ ನೋಡೋಣ ಅಂತ ತರಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ. ಇಲ್ಲಿ ನಾನು ಒಂದು ಸೈಜ್ ಜಾಸ್ತಿನೇ ತರಿಸ್ಕೊಂಡಿದ್ದೀನಿ, 4XL. ನೀವು ಬೇಕಾದರೆ ನಿಮಗೆ ಕಡಿಮೆ ಸೈಜ್ ಇರಲಿ ಅಂತಂದರೆ ತರಿಸ್ಕೊಳ್ಳಿ, ಆಯಿತಾ? ಫ್ರಂಟಲ್ಲಿ ನಿಮಗೆ ರೌಂಡ್ ನೆಕ್ ಕೊಟ್ಟಿದ್ದಾರೆ, ಬ್ಯಾಕಲ್ಲಿ ಸಹ ರೌಂಡ್ ನೆಕ್ ಕೊಟ್ಟಿದ್ದಾರೆ. ಏನು ಡಿಸೈನ್ ಇಲ್ಲ ಇದಕ್ಕೆ, ಆಯ್ತಾ? ಇಲ್ಲಿ ಡಿಸೈನ್ ನೋಡಿ, ಸೈಡ್ಗೆ ಲೆಫ್ಟ್ ಸೈಡಲ್ಲಿ ಒಂದು ಡಿಸೈನ್ ಕೊಟ್ಟಿದ್ದಾರೆ ಈ ಥರ. ರೈಟ್ ಸೈಡಲ್ಲಿ ಏನಿಲ್ಲ, ಪ್ಲೇನ್ ಅಷ್ಟೇ. ಬಟನ್ಸ್ ಕೊಟ್ಟಿದ್ದಾರೆ ಮಿಡಲಲ್ಲಿ, ಅಟ್ರಾಕ್ಟಿವ್ ಆಗಿ ಕಾಣಲಿ ಅಂತ ಬಟನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಓಪನ್ ಇದೆ ಮಧ್ಯದಲ್ಲಿ, ಇಲ್ಲಿ ಕಟ್ ಇದೆ ಈ ಥರ. ಸೈಡ್ ಕಟ್ ಏನಿಲ್ಲ ಇಲ್ಲಿ ಟಾಪಲ್ಲಿ. ಹಾಗೆ ರೌಂಡ್ ಅಂಬ್ರೆಲಾ ಫ್ರಾಕ್ ಥರ ಇದೆ ಇದು. ಇದು ಕೂಡ ಸ್ಲೀವ್ಸು 3/4 ಇದೆ, 3/4 ಸ್ಲೀವ್ಸೇ ಈ ಥರ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿವರೆಗೂ ಸ್ಲೀವ್ಸ್ ಇದೆ ಇದು. ಫ್ರಂಟ್ ನೋಡಿ, ರೌಂಡ್ ನೆಕ್, ಇಲ್ಲಿ ಬಟನ್ಸ್ ಹೇಗೆ ಲುಕ್ಕಾಗಿ ಕಾಣುತ್ತೆ. ಡಿಸೈನ್ ನೋಡಿ ಲೆಫ್ಟ್ ಸೈಡಲ್ಲಿ ಹೇಗಿದೆ, ಒಂದೇ ಕಡೆ ಕೊಟ್ಟಿದ್ದಾರೆ ಇದರಲ್ಲಿ. ಇದರಲ್ಲಿ ವೆರೈಟಿ ಆಫ್ ಕಲರ್ಸ್ ಇದೆ. ನಾನು ಲೈಟ್ ಪೀಚ್ ಕಲರ್ ತೊಗೊಂಡಿದ್ದೀನಿ. ನಿಮ್ಮ ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ, ಪಿಂಕ್ ಕಲರ್ ಸಹ ಥರ ಕಾಣುತ್ತೆ ಏನೋ. ಇಲ್ಲಿ ರೌಂಡ್ ಅಂಬ್ರೆಲಾ ಫ್ರಾಕ್ ಇದು. ಬ್ಯಾಕ್ ಸೈಡ್ ಹೇಗಿದೆ ನೋಡಿ. ಇನ್ನೊಂದು ಡ್ರೆಸ್ ತರಿಸಿದ್ದೀನಿ, ಇದು ಸಹ 3/4 ಗೌನ್ ಇದು. ಇಲ್ಲಿ ನಾನು ಫ್ರಾಕ್ ತರಿಸಿದ್ದೀನಿ ಒಂದು. ಇದಕ್ಕೆ 3/4 ಗೌನು ಸಹ ಅನ್ಬೋದು, ಇದು ಫ್ರಾಕು ಅನ್ಬೋದು. ಎಲ್ಲಾದರೂ ಟ್ರಿಪ್ಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸಿದ್ದೀನಿ ನಾನು. ಇದು ಬಟ್ಟೆ ಕ್ವಾಲಿಟಿ ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ, ಫುಲ್ ಕಾಟನ್ ಟೈಪ್ ಇದೆ ಇದು. ಹಾಕೊಂಡ್ರು ಸೆಕೆಗಾಲದಲ್ಲಿ ಮಾತ್ರ ಸೂಪರಾಗಿರುತ್ತೆ. ಇಲ್ಲಿ ನಾನು 4XL ತರಿಸಿದ್ದೀನಿ. ಒಂದು XL ಜಾಸ್ತಿನೇ ತರಿಸ್ಕೊಳ್ಳಿ, ಯಾಕಂದರೆ ಟೈಟ್ ಆದರೆ ಮತ್ತೆ ಬಿಚ್ಕೊಳ್ಳೋಕ್ಕೆ ಆಗಲ್ಲ. ಬಟ್ಟೆ ಕೊಟ್ಟಿದ್ರೆ ಸರಿ, ಬಟ್ಟೆ ಕೊಟ್ಟಿಲ್ಲ ಅಂದರೆ ವೇಸ್ಟ್ ಆಗುತ್ತೆ ಡ್ರೆಸ್ಸು ತರಿಸ್ಕೊಂಡ್ರೆ. ಸೊ ಒಂದು XL ಜಾಸ್ತಿನೇ ತರಿಸ್ಕೊಳ್ಳಿ ಯಾವುದೇ ಡ್ರೆಸ್ ತರಿಸ್ಕೊಂಡ್ರು. ಲೆಂತ್ ಬಂದು 3/4 ಇದೆ ಇದು. 408 ಪ್ರೈಸ್ ಇದಕ್ಕೆ.
ನಾನೆಲ್ಲ ತರಿಸಿರೋದು ಇವಾಗ 3 ಡ್ರೆಸ್ ತರಿಸಿದ್ರು ಅಂಡರ್ 500 ರುಪೀಸಲ್ಲೇ ತರಿಸಿದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆಗಿದ್ರೆ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತಗೋ, ಇಷ್ಟ ಆದರೆ ಬೈ ಮಾಡ್ಕೊ. ಫ್ರಂಟಲ್ಲಿ ನಿಮಗೆ ರೌಂಡ್ ನೆಕ್ ಇದೆ, ಇಲ್ಲಿ ಫುಲ್ ಬಟನ್ಸ್ ಇದೆ. ನೀವು ಬೇಕಾದರೆ ಈಗ ಫೀಡಿಂಗ್ ಮಾಡೋರಿದ್ರೆ ಅವರೆಲ್ಲ ಬಟನ್ ಇದು ಓಪನ್ ಮಾಡೋಕ್ಕೂ ಸಹ ಬರುತ್ತೆ ಇದು. ನಮ್ಮ ಮನೆಯಲ್ಲಿ ಡೈಲಿ ಯೂಸಿಗೆ ಸಹ ಯೂಸ್ ಮಾಡ್ಬೋದು ಇದು, ನೋ ಪ್ರಾಬ್ಲಮ್. ನೋಡಿ, ಇಲ್ಲಿ ಫುಲ್ ಬಟನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಹಿಂದೆ ನೋಡಿ, ಹಿಂದೆ ಫುಲ್ ಕವರ್ ಆಗುತ್ತೆ. ಚೂರು ಇವಾಗ ಬೆನ್ನು ಕಾಣಿಸಲ್ಲ, ಏನಿಲ್ಲ, ಫುಲ್ ಕವರ್ ಆಗುತ್ತೆ ನೆಕ್ವರೆಗೂ. ತೋಳು ಬಂದು 3/4 ಇದೆ ಇದು. ಇದು ಬಟ್ಟೆ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನೀವು ತಗೋ. ಬ್ಯಾಕ್ ಸೈಡ್ ರೌಂಡ್ ನೆಕ್ ಇದೆ ಇದು. ಇದರಲ್ಲಿ ಕಲರ್ ಆಪ್ಷನ್ ಇರಲಿಲ್ಲ, ಒಂದೇ ಇದು ಕಲರು. ಇದು ನೋಡಿ, ರೌಂಡ್ ನೆಕ್ ಇದೆ ಫ್ರಂಟಲ್ಲಿ. ಸ್ಲೀವ್ಸ್ ಇಲ್ಲಿವರೆಗೂ ಬರುತ್ತೆ ಇದು. ಇದು ಫ್ರಾಕ್ ಟೈಪ್ ಇದು. ಇದಕ್ಕೆ ನೀವೆಲ್ಲರೂ ಟ್ರಿಪ್ಗೆ ಹೋಗ್ಬೇಕಾದ್ರೆ ಈ ಬರೀ ಇದಿಷ್ಟೇ ಫ್ರಾಕ್ ಹಾಕೊಂಡು ಶೂ ಹಾಕೊಂಡು ಹೋದ್ರೆ ಮಸ್ತ್ ಕಾಣುತ್ತೆ ಇದು. ಇದಕ್ಕೆ ಪ್ಯಾಂಟ್ ಅವಶ್ಯಕತೆ ಇಲ್ಲ. ಇವಾಗಿಲ್ಲ ನಾನು 3/4 ಫ್ರಾಕ್ ಹಾಕೊಳ್ಳೋಕೆ ಇಷ್ಟ ಆಗಲ್ಲ ಅಂದರೆ ಪ್ಯಾಂಟ್ ಸಹ ಹಾಕೋಬೋದು. ನಾನು ಇಲ್ಲಿ ಬ್ಲ್ಯಾಕ್ ಹಾಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಹೇಗಿದೆ ನೋಡೋಣ. ನಾನು ಮೀಶೋದಿಂದ ಡ್ರೆಸ್ಸಸ್ ತರಿಸಿದ್ದೀನಲ್ಲ, ಎಲ್ಲ 500 ಬಿಲೋನೇ. ಇದರಲ್ಲಿ ಕಲರ್ ಆಪ್ಷನ್ ಇಲ್ಲ, ಪಿಂಕ್ ಕಲರ್ ಒಂದು ಬಿಟ್ಟರೆ. ಇದು ಗೌನು ನೋಡಿ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಇದು. ನಾನಿಲ್ಲಿ XXXL ಫ್ರಂಟಲ್ಲಿ ನೀವು ನೋಡ್ಬೋದು, ಇದು ಸ್ಕ್ವೇರ್ ನೆಕ್ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಏನಿಲ್ಲ, ರೌಂಡ್ ನೆಕ್ಕೇ ಇದೆ ಇದು. ಇದಕ್ಕೆ ಸ್ಲೀವು ಈ ಥರ 3/4 ಸ್ಲೀವ್ ಕೊಟ್ಟಿದ್ದಾರೆ. ಇದು ಪೂರ್ತಿ ಸ್ಲೀವ್ ಇಲ್ಲ, 3/4 ಇದೆ ಇದು. ಇಲ್ಲಿ ಮಧ್ಯದಲ್ಲಿ ಫ್ರಿಲ್ಸ್ ಕೊಟ್ಟಿದ್ದಾರೆ ಸೊಂಟದ ಹತ್ರ. ಚೆನ್ನಾಗಿದೆ ಇದು ಡಿಸೈನು. ನಾವು ಬಟ್ಟೆ ತೊಗೊಂಡು ಹೊಲಿಸ್ತೀವಿ ಅಂದ್ರೆ ಸುಮಾರು ಏನಿಲ್ಲ ಅಂದರೂ 1,000 ರೂಪಾಯಿ, 1,500 ಕೊಡಲೇಬೇಕು ಇದಕ್ಕೆ ಟೈಲರ್ ಹತ್ರ. ಆದರೆ ಇದಕ್ಕೆ ನಾವು 495 ರೂಪಾಯಿಗೆ ನಾವು ಡ್ರೆಸ್ಸು ಸಹ ಬಟ್ಟೆ ಸಹ ಬಂದಿದೆ ಅಂದರೆ ಚೆನ್ನಾಗಿದೆ ಇದು ಕ್ವಾಲಿಟಿ ಮಾತ್ರ. ಇದಕ್ಕೆ ನೋಡಿ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಇದು ಫ್ಲೋರಲ್ ಲೆಂತ್ ಫುಲ್ ಇದೆ ಇದು ಲೈನಿಂಗು. 3/4 ಇಲ್ಲ, ಏನೂ ಇಲ್ಲ, ಫುಲ್ ಇದೆ ಇದು. ಇದು ಫ್ಲೋರಲ್ ಲೆಂತ್ ಇದೆ ಡ್ರೆಸ್ಸು ಫುಲ್ಲು.
ಲೈನಿಂಗು ಕೂಡ ಫ್ಲೋರಲ್ ಲೆಂತೆ ಇದೆ ಒಳಗೆ. ನಾನೀಗ ರೀಸೆಂಟಾಗಿ ಒಂದು ಹರ್ಬಲ್ ಹೇರ್ ಆಯಿಲ್ ವಿಡಿಯೋ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆಗೆ. ಆ ವಿಡಿಯೋ ಏನಕ್ಕೆ ನಾನು ಬೇರೆಯವ್ರಿಗೆ ಯೂಸ್ ಆಗಲಿ ಅಂತ ಶೇರ್ ಮಾಡಿದ್ದೀನಿ ಅಂದರೆ, ನಾನು ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತುಂಬ ಹೇರ್ ಫಾಲ್ ಆಗ್ತಿತ್ತು. ಕೂದಲು ಈ ಥರ ಈ ಥರ ಎಳೆದ್ರೆ ಸಾಕು, ಈ ಥರನೇ ಕೂದಲು ಬರೋದು. ಆ ಹೇರ್ ಆಯಿಲ್ ನಾನು ಹಚ್ತಾ ಬಂದಿದ್ದೀನಿ. ಬರೀ 3 ಮಂತ್ಸಲ್ಲೇ ನನಗೆ ರಿಸಲ್ಟ್ ಗೊತ್ತಾಗಿದೆ. ನೋಡಿ, ನನ್ನ ಫುಲ್ಲು ಹೇರು ತುಂಬ ತಿನ್ನಿತ್ತು. ಇಷ್ಟೇ ಜಡೆ ಹಾಕಿದ್ರೆ ಇಷ್ಟೇ ಆಗೋದು. ಇವಾಗ ಅದು ಹೇರ್ ಆಯಿಲ್ ಯೂಸ್ ಮಾಡ್ತಾ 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 ಇವಾಗ ನೋಡಿ ಕೂದಲು ಎಷ್ಟು ಉದ್ದ ಬಂದಿದೆ ಅಂತ. ನೀವೇ ನೋಡ್ಬೋದು ಎಷ್ಟು ಎಷ್ಟು ಉದ್ದ ಬಂದಿದೆ ಅಂತ ಕೂದಲು. ಫುಲ್ಲು ತುಂಬ ಸಣ್ಣ ಇತ್ತು ಕೂದಲು. ಜಡೆ ಹಾಕೊಂಡ್ರಂತೂ ತುಂಬ ಅಸಹ್ಯ ಕಾಣ್ತಿತ್ತು ನನ್ನ ಕೂದಲು. ಇವಾಗ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ 3 ಮಂತ್ಸಲ್ಲಿ ಅಂತ. ವೀಕ್ಲಿ ಟ್ವೈಸ್ ಅಪ್ಲೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. 1 ಮಂತಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ನಾನು ಈ 3 ಡ್ರೆಸ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಬೇಕು ಅಂದರೆ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.